ಅಂಕೋಲಾ ತಹಶೀಲ್ದಾರ್ ಕಾರ್ಯಾಲಯದ ಆವರಣದ ಅಸ್ವಚ್ಛತೆಯ ತಾಣವಾಗಿದ್ದು, ಹಲವೆಡೆ ಕಸ ತ್ಯಾಜ್ಯಗಳ ರಾಶಿ ರಾಶಿಯೇ ಕಂಡುಬರುತ್ತಿದ್ದು, ಆಡಳಿತ ವ್ಯವಸ್ಥೆಯನ್ನ ಅಣಕಿಸುವಂತಿದೆ. ತಾಲೂಕಾ ಆಡಳಿತ ಎಂದರೆ ಅದು ತನ್ನ ಅಧೀನ ಎಲ್ಲ ಇಲಾಖೆಗಳು ಮತ್ತು ಸ್ಥಳೀಯ ಆಡಳಿತ ಸಂಸ್ಥೆಗಳಿಗೆ ಮಾದರಿಯಾಗಿರಬೇಕಾಗಿದೆ. ಆದರೆ ಸ್ವಚ್ಛತೆಯ ವಿಷಯದಲ್ಲಿ ಅಂಕೋಲಾ ತಾಲೂಕು ಆಡಳಿತದ ಆವರಣ ಸಂಬಂಧಿಸಿದವರ ನಿರ್ಲಕ್ಷ್ಯದಿಂದ ಇದೀಗ ಕಸ ತ್ಯಾಜ್ಯಗಳ ರಾಶಿ ರಾಶಿಯಿಂದ ಗಬ್ಬೆದ್ದು ನಾರುವಂತಾಗಿದೆ. ತಹಶೀಲ್ದಾರರ ಕಾರ್ಯಾಲಯದ ಹಳೆಯ ಕಟ್ಟಡದಲ್ಲಿರುವ ಅಟಲ್ಜಿ ಜನಸ್ನೇಹಿ ಕೇಂದ್ರ, ಆಹಾರ ನಿರೀಕ್ಷಕರ ಕಚೇರಿ, ಕೆಎಸ್ವಾನ್ ಭೂಮಿ ಕೇಂದ್ರ ಸೇರಿದಂತೆ ಹತ್ತಾರು ಕಾರ್ಯಗಳಿಗಾಗಿ ದಿನನಿತ್ಯ ಇಲ್ಲಿ ನೂರಾರು ಸಾರ್ವಜನಿಕರು ಬಂದು ಹೋಗುತ್ತಿದ್ದರು. ಇಲ್ಲಿ ಕೆಲ ಮೂಲಭೂತ ಸೌಕರ್ಯಗಳ ಕೊರತೆ ಕಂಡುಬರುತ್ತಿದೆ. ಈ ಕಟ್ಟಡದ ಅಕ್ಕಪಕ್ಕಗಳಲ್ಲಿ ಕಾರ್ಯಾಲಯದಲ್ಲಿ ಬಳಕೆ ಮಾಡಿದ ಕೆಲ ತುಕ್ಕು ಹಿಡಿಯುತ್ತಾ ಬಿದ್ದುಕೊಂಡಿರುವ ಪೀಠೋಪಕರಣಗಳು, ಇತರೆ ವಸ್ತುಗಳು ರಾಶಿ ರಾಶಿಯಾಗಿ ಬಿದ್ದಿರುವ ಪ್ಲಾಸ್ಟಿಕ್ ಮತ್ತಿತರ ತ್ಯಾಜ್ಯಗಳಿವೆ. ಕಚೇರಿಯಲ್ಲಿ ಬಳಸದ ಕೆಲ ಕಾಗದಗಳನ್ನು ಶೌಚಾಲಯದ ಪಕ್ಕದಲ್ಲಿ ರಾಶಿ ಹಾಕಲಾಗುತ್ತಿದ್ದು, ಇಲ್ಲಿ ಹಲವು ಸಲ ಪ್ಲಾಸ್ಟಿಕ್ ಮತ್ತಿತರ ತ್ಯಾಜ್ಯಗಳನ್ನು ಬೆಂಕಿ ಹಾಕಿ ಸುಡುತ್ತಿರುವ ಬಗ್ಗೆ ಸ್ಥಳದಲ್ಲಿ ರಾಶಿಯಾಗಿ ಬಿದ್ದಿರುವ ಬೂದಿ ಮತ್ತಿತರ ಅವಶೇಷಗಳು ಸಾಕ್ಷಿಗಳನ್ನು ಒದಗಿಸುತ್ತಿದೆ. ಇಲ್ಲಿ ಬೇಕಾಬಿಟ್ಟಿಯಾಗಿ ತ್ಯಾಜ್ಯ ರಾಶಿಗಳಿಗಾಗಿ ಬೆಂಕಿ ಹಾಕುವುದರಿಂದ ಪರಿಸರ ಮಾಲಿನ್ಯದ ಜೊತೆ ಬೆಂಕಿಯಿಂದ ಇತರೆ ಅಪಾಯದ ಸಾಧ್ಯತೆಯೂ ಇದೆ. ಸಾರ್ವಜನಿಕರ ಬಳಕೆಗೆ ತೆರೆದುಕೊಳ್ಳಬೇಕಿದ್ದ ಶೌಚಾಲಯ ಸ್ವಚ್ಛತೆ ನಿರ್ವಹಣೆ ಕೊರತೆಯಿಂದಾಗಿ ಗಬ್ಬೆದ್ದು ನಾರುತ್ತಿದ್ದು, ದಿನನಿತ್ಯ ನಾನಾ ಕಾರಣಗಳಿಂದ ತಹಶೀಲ್ದಾರ್ ಕಚೇರಿಗೆ ಬಂದು ಹೋಗುವ ವೃದ್ಧರು, ಮಹಿಳೆಯರು ಮತ್ತಿತರ ಸಾರ್ವಜನಿಕರು ಅತೀವ ಸಂಕಟ ಪಡುವಂತಾಗಿದೆ. ತಹಶೀಲ್ದಾರ್ ಕಾರ್ಯಾಲಯದ ನೂತನ ಕಟ್ಟಡದ ಮೇಲಂತಸ್ತಿನ ಕಟ್ಟಡ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದ್ದು, ಅಲ್ಲಿನ ಮತ್ತು ಇತರೆಡೆಯ ಕಾಂಕ್ರೀಟ್ ಮಿಶ್ರಿತ ಮಣ್ಣು ಮತ್ತಿತರ ತ್ಯಾಜ್ಯಗಳನ್ನು ಕಾರ್ಯಾಲಯದ ಹಿಂಬದಿಯಲ್ಲಿಯೇ ಸುರಿದಿದ್ದು ಲೋಡುಗಟ್ಟಲೆ ರಾಶಿ ರಾಶಿ ಬಿದ್ದಿದೆ. ತಹಶೀಲ್ದಾರ್ ಕಾರ್ಯಾಲಯದ ಪ್ರವೇಶ ದ್ವಾರ ಹಾಗೂ ಇತರೆಡೆ ಬೇಕಾಬಿಟ್ಟಿ ದ್ವಿಚಕ್ರ ಮತ್ತಿತರ ವಾಹನ ಪಾರ್ಕಿಂಗ್ ಮಾಡಿದರೂ ರಸ್ತೆ ಸಂಚಾರಕ್ಕೆ ಅನಾನುಕೂಲವಾಗುವಂತೆ ವ್ಯಾಪಾರ ವಹಿವಾಟು ನಡೆಸಿದರೂ ಕೆಲವರು ಕಾಣಿದ್ದು ಕುರುಡಾದಂತಿದೆ. ವಿದ್ಯುತ್ ಟ್ರಾನ್ಸ್ಫರ್ ಬಳಿ ಸುರಕ್ಷಿತ ತಡೆಗೋಡೆ ಇಲ್ಲದಿರುವುದು, ಅದಕ್ಕೆ ಹೊಂದಿಕೊಂಡು ಸೈಕಲ್ ದ್ವಿಚಕ್ರ ವಾಹನ ನಿಲುಗಡೆ ಮಾಡುತ್ತಿರುವುದು, ತೆರಗೆಲೆಗಳು ಒಣಗಿರುವುದು ಇನ್ನಿತರೆ ಕಾರಣಗಳಿಂದ ಅಪಾಯದ ಸಾಧ್ಯತೆಗಳಿವೆ. ಈ ಹಿಂದೆ ಇದೇ ಸ್ಥಳದಲ್ಲಿ ವಾನರ ಒಂದು ಸುಟ್ಟು ಕರಕಲಾಗಿರುವುದು, ದೊಡ್ಡ ಉತ್ಸವದ ಸಂದರ್ಭ ಒಂದರಲ್ಲಿ ಟ್ರಾನ್ಸ್ಫರ್ಗೆ ಬೆಂಕಿ ಹೊತ್ತಿ ಉರಿದಿರುವುದು ಆಡಳಿತ ವರ್ಗ ನಿರ್ಲಕ್ಷ್ಯ ಮಾಡಿದಂತಿದೆ. ಮೇಲಂತಸ್ತಿನ ಕಟ್ಟಡ ಗುತ್ತಿಗೆ ಪಡೆದ ಗುತ್ತಿಗೆದಾರ ಪಕ್ಕದ ಇನ್ನೊಂದು ಕಾಮಗಾರಿಯನ್ನು ನಡೆಸಿದಂತಿತ್ತು. ಎಲ್ಲೆಂದಲ್ಲೋ ಮರಳು ಮತ್ತಿತರ ಸಾಮಗ್ರಿಗಳನ್ನು ತಂದು ಸುರಿಯುತ್ತಿದ್ದರೂ ಹೇಳುವವರು ಕೇಳುವವರು ಯಾರೂ ಇಲ್ಲವೇ? ಹಾಗಾದ್ರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಎಂಬಂತಾಗುವುದಿಲ್ಲವೇ ಎಂದು ಸಾರ್ವಜನಿಕರು ಆಡಿಕೊಳ್ಳುವಂತಾಗಿದೆ. ಒಟ್ಟಿನಲ್ಲಿ ತಹಶೀಲ್ದಾರ್ ಕಾರ್ಯಾಲಯದ ಆವರಣ ನಾನಾ ಕಾರಣಗಳಿಂದ ಇಲ್ಲಿ ಬಂದು ಹೋಗುವ ಸಾರ್ವಜನಿಕರಿಗೆ ಅಪಾಯದ ಸಾಧ್ಯತೆಯೊಂದಿಗೆ ಕೆಲ ಕಿರಿಕಿರಿ ವಾತಾವರಣ ನಿರ್ಮಾಣವಾಗಿದೆ ಎಂದು ಕೆಲ ಜನರು ಆಡಳಿತ ವ್ಯವಸ್ಥೆ ವಿರುದ್ಧ ಅಸಮಾಧಾನಗೊಳ್ಳುವಂತಾಗಿದೆ. ಜನಪರ ಜಿಲ್ಲಾಧಿಕಾರಿ ಎಂದು ಗುರುತಿಸಿಕೊಂಡಿರುವ ಗಂಗೂಬಾಯಿ ಮಾನಕರ್ ಇವರು ಬೀಚ್ ಮತ್ತಿತರ ಸ್ವಚ್ಛತೆಗೆ ಸ್ವತಃ ಕಳಕಳಿ ವ್ಯಕ್ತಪಡಿಸುತ್ತಿದ್ದು, ಸಂಬಂಧಿಸಿದವರಿಗೆ ಅಗತ್ಯ ಸಲಹೆ ಸೂಚನೆ ನೀಡುತ್ತಾ ಗಮನ ಸೆಳೆಯುತ್ತಿದ್ದಾರೆ. ಆದರೆ ಅಂಕೋಲದಂತಹ ಪ್ರದೇಶದಲ್ಲಿ ಸ್ವಚ್ಛತೆಗೆ ನಿರ್ಲಕ್ಷ್ಯ ತೋರುವ ಕೆಳ ಹಂತದ ಕೆಲ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಂದ ಆಡಳಿತ ವ್ಯವಸ್ಥೆ ಹಿಡಿದಿರುವ ಜಡ್ಡು ಬಿಡಿಸಬೇಕಿದೆ. ಅಂಕೋಲಾದ ಸಂಬಂಧಿತ ಆಡಳಿತ ವರ್ಗ ಈಗಲಾದರೂ ಎಚ್ಚೆತ್ತು ಸ್ವಚ್ಛತೆ ಹಾಗೂ ಸಾರ್ವಜನಿಕ ಸುರಕ್ಷತೆಗೆ ಒತ್ತು ನೀಡುವುದೇ ಕಾದು ನೋಡಬೇಕಾಗಿದೆ. Canara plus news, Ankola.